It's time. It's time. It's time. It's time to shop. ನಮ್ಮ CMR shopping mall ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. CMR shopping mall ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು, 1+1 combo offer, up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಕೀರ್ತಿ ಬೆಳಗಿದ ಪುಣ್ಯಾತ್ಮ. ನೀವು ಅನುಕೂಲ ಆದಾಗ ಒಂದ್ ಸ್ವಲ್ಪ ಟೂರ್ ಮಾಡಿ. ನೀನು ಕುತ್ತಿಗೆ ಮಟ್ಟ ಆರು ರೊಟ್ಟಿ ತಿಂದ ಮೇಲೆ, ನೀನು ವಾಕಿಂಗ್ ಮಾಡಿದ ಮೇಲೆ ನಡೆಯಂಗಿಲ್ಲ. ಆದ್ರೆ ಲಿಮಿಟ್ ಹೆಂಡತಿ ಬೇಕು, ಮಕ್ಕಳು ಬೇಕು, ಗಂಡ ಬೇಕು, ಏನ್ ಮಾಡ್ಬೇಕಂತಂದ್ರ ಇಂಥದ್ರ ಒಳಗಿರ್ಬೇಕಂತ. ಆನಂದ ಎದರೊಳಗದ ಅಂತಂದ್ರ ಅನುಭವದೊಳಗದ ಆನಂದ. ನಾವು ಕೇಳಿ, ಒಳ್ಳೊಳ್ಳೆ ಪ್ರವಚನಗಳನ್ನ ಕೇಳಿ, ಒಳ್ಳೆಯವರ ಒಳ್ಳೆಯವರ ಸಂಘಗಳು ಎಲ್ಲ ಚಪ್ಪಳ ಕಟ್ಟರು ಗಾಯತ್ರಿ.
ದೋಷವು ಯಾರದು ಹೇಳಲು ಬಾರದು, ನಾನು ನಿಹೆನು ಬಾಗಿ. ದೋಷವು ಯಾರದು ಹೇಳಲು ಬಾರದು, ನಾನು ನಿಹೆನು ಬಾಗಿ. ಕನಸಿನ ಮಾತದು ನನಸಾಗಿರಲು, ಕನಸಿನ ಮಾತದು ನನಸಾಗಿರಲು, ತಾನು ಏತಕೋ ಹೋಗಿ, ತಾನು ಏತಕೋ ಹೋಗಿ.
ಏನೋ ಅನುಪತಿಸುತ್ತ ಬಹು ಕೋಪವನ್ನ ತಾಳಿ ಬರುವಂತಹ ಸಮಯದೊಳಗ ಶಾಂಭವಿ ಹೀಗೆ ಅಂತಾಳೆ, ಎಲ್ಲೋ ದುಷ್ಟ ಮಹಿಷಾಸುರನೇ, ಮೇಲೆ ಮೇಲೆ ಯಾತಕ್ಕಾಗಿ ಬರ್ತಾ ಇದೆಯಾ? ಸ್ವಲ್ಪ ಮಧುಪಾನವನ್ನ ಸೇವೆಯನ್ನ ಮಾಡಿ ಆಮೇಲೆ ನನ್ನ ಜೊತೆ ಯುದ್ಧಕ್ಕೆ ಬಾ ಅಂದರು. ಹೀಗೆ ಮಧುಪಾನವನ್ನ ಸೇವನೆಯನ್ನು ಮಾಡಿ ನನ್ನ ಜೊತೆಗೆ ಯುದ್ಧಕ್ಕೆ ಬಾ ಅನ್ನುವಾಗ ದೇವಾನು ದೇವತೆಗಳು ಹೀಗೆ ಅಂತಾರೆ, ತಾಯಿ ಜಗಜ್ಜನನಿ ಆದಿಶಕ್ತಿ ಮಹಾತಾಯಿ ಶಾಂಭವಿ, ಈ ಮಧುಪಾನವನ್ನ ದುಷ್ಟರಿಗೆ ಕೊಡೋದು ಬೇಡ, ಈ ಸೇವನೆಯನ್ನ ಮಾಡಲು ತಿಳ್ಕೊಂಡ ಎಲ್ಲ ದೇವಾನುದೇವತೆಗಳ ಮಧುಪಾನವನ್ನ ದೇವಿಗೆ ಕೊಟ್ಟಿರುವಂತಹ ಸಮಯದೊಳಗ ಮುಂದ ಆ ಮಹಿಷಾಸುರನ ಜೊತೆ ಅನೇಕ ರೀತಿಯಿಂದ ಯುದ್ಧವನ್ನ ಮಾಡುವಂತಹ ಸಮಯದೊಳಗ ಆ ತಾಯಿ ಶಾಂಭವಿ ಬಹುಕೋಪವನ್ನ ತಾಳಿ ತ್ರಿಶೂಲದಿಂದ ತಿವಿದು ರಣಭೂಮಿಯೊಳಗ ಮಹಿಷಾಸುರನ ರುಂಡವನ್ನ ಕತ್ತರಿಸಿ ಹಾಕಿದ್ರು ಅಂತ ಬರ್ತದ. ಮುಂದ
ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವತೆ ನಮೋ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಮಂಗಲ.
ತಾಯಿ ಸಾರ್ಥಕ, ತಾಯಿ ಸೇವೆ ಮಾಡೋ ಜನ್ಮಕ, ತಾಯಿ ಸೇವೆ ಮಾಡೋ ಜನ್ಮಕ.
ಇನ್ನೊಂದು ಸ್ವಲ್ಪ ಅಕ್ಕಿ ಕೊಡ್ರಲ್ಲ, ಜಾಗ ಇಲ್ಲ.
ನೈವೇದ್ಯವನ್ನ ಪ್ರಸ್ತುತಪಡಿಸಲು.
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय ಶ್ರೀ ಗಣೇಶಾಯ ಧೀಮಹಿ.
ಮತ್ತೊಬ್ಬರ ತೊಂದರೆಯನ್ನ ಮತ್ತೊಬ್ಬರ ತಾವು ತಿಳ್ಕೊಳ್ಬೇಕಾಗ್ತದ. ಅಲ್ಲಿ ಕೂಸು ಹರುವಂತಹ ಸಮಯದೊಳಗ ಶಿಷ್ಯಗೆ ಹೇಳಿ ಕಳಿಸಿದ್ರು ಚನ್ನಬಸವ ಅಂತ ಕೇಳಿದ. ಆ ಹೆಣ್ಮಗಳು ಹೇಗೆ ಅನುಕೂಲತೆ ಆಗ್ತಾ ಇಲ್ಲ ಊರೊಳಗ ಯಾರ
ಕ್ಷಣ ಹಣೆಯಲ್ಲಿ ಭೂಷಣ ಕಾಡನ ಭೂಷಣ ಹಣೆಯಲ್ಲಿ
ಸಮೇತ ನಮಗ ಒಂದೇ ಮಗು ಐತ್ರೆ, ಎರಡೇ ಮಗು ಇನ್ನ ಬೇಕು ಅನ್ನುವಂಥವ್ರು ಒಳ್ಳೆ
ಹೆಣ್ಣಿಗದು ಭೂಷಣ ಮಡಿಲಲ್ಲಿ ಮಗುವಿರಬೇಕು. ಕುಂಕುಮವಿರಲಿ, ಸರತಿಯ ಗುಣ ತುಂಬಿರಲಿ, ನಗು ನಗುತ್ತ ಮಾಡುತ್ತ.
ಸಮೂಹದ ಮುಖ್ಯಸ್ಥರಾಗಿರುವಂತಹ ಶ್ರೀಮತಿ ರೇಖಾ ಹಾಗೂ ಶ್ರೀ ಕೇಶವರೆಡ್ಡಿ ಅವರಿಗೆ ಶ್ರೀಮತಿ ಹೆಚ್ಚಿನ ಶಕ್ತಿ ಈ ಒಂದು ಕುಟುಂಬಕ್ಕೆ ನೀಡಲಿ ಅನ್ನುವಂತಹ ಮಾತನ್ನ ಜೋರಾದ ಚಪ್ಪಾಳೆ ಮೂಲಕ ಈ ಒಂದು
ಜೋರಾದ.